ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಹಪ್ಪಳ ಮಾಡೀವ್ರಿ. ಹಪ್ಪಳ ಎದ್ರು ಅಂದ್ರ ರೀ, ಅವು ರವಾ 2 ಕಪ್ ರವಾ ರೀ, ಮತ್ತು 1 ಕಪ್ ಸಾಬುದಾನಿ ತೊಗೊಂಡೀವ್ರಿ. ಇಲ್ಲಿ ನೋಡ್ರಿ, 1 ಕಪ್ ಸಾಬುದಾನಿ ತೊಗೊಂಡೀವಿ ನೋಡ್ರಿ. ಈಗ ಅವನ್ನ ನೆನೆ ಇಟ್ಟಿದ್ದೀವ್ರಿ ನಾವು ರಾತ್ರಿನ. ನೋಡ್ರಿ, ನೀರು ಹಾಕಿ ಚಲೋ ತಂಗಿ ಒಂದ್ಸಲ ತೊಳೆದ ಬಸದ ಕೆಸಿಂದ ಮತ್ತು ನೀರು ಹಾಕಿ ಇಟ್ಟು ಬಿಟ್ಟಿದ್ದೀವ್ರಿ. ಈಗ ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಟ ನೀರು ಹಾಕಾಕತ್ತೀವಿ ನೋಡ್ರಿ. 2 ಚರ್ಗಿ ಹಾಕಿದೀವಿ ನೋಡ್ರಿ. ಈಗ 3 ಹಾಕಿದೀವಿ ರೀ. ನೋಡ್ರಿ, ಈಗ 4 ಹಾಕಿದೀವಿ ನೋಡ್ರಿ. 5 ಚರ್ಗಿ ಹಾಕಿವ್ರಿ ನಾವು ಒಟ್ಟ. ನೋಡ್ರಿ, 5 ಚರ್ಗಿ ನೀರು ಹಾಕಿ ಪೂರ್ತಿ ಕಳ ಕಳ ಕುದಿತನ ಬಿಟ್ಟಿದ್ದೀವ್ರಿ. ನೋಡ್ರಿ, ಈಗ ಇಲ್ಲೇ ರುಚಿ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಉಪ್ಪು ಹಾಕಿದೀವಿ. ಉಪ್ಪು ಆದ ನಂತರ ನೋಡ್ರಿ, ಈಗ 1 ಕಪ್ ರವಾ ಹಾಕಾಕತ್ತೀವಿ ನೋಡ್ರಿ. ಉರಿ ಅಗ್ದಿ ಸ್ಲೋ ಇಟ್ಕೊಂಡ ತಿರುಗ್ಬೇಕ್ರಿ ಅದನ್ನ, ಯಾಕಂದ್ರ ಸಣ್ಣ ರವಾ ಗಂಟಾಕತ್ತಲ್ರಿ, ಜಾಸ್ತಿ ಒಮ್ಗಿಲ್ಲೇನು ಸುರುಬಾರ್ದ್ರಿ ಅದನ್ನ. ಅಗ್ದಿ ಇಟೀಟ ಈ ರೀತಿ ಹಾಕೋತ ತಿರ್ವ್ಯಾಡ್ಕೋತ ಇರ್ಬೇಕ್ರಿ. ನೋಡ್ರಿ, ಈಗ ನೋಡ್ರಿ, ಅದ ಕಪ್ಪಿಲೇನ ಮತ್ತೊಂದು ಕಪ್ ಹಾಕಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಟೋಟಲ್ ಆಗಿ 2 ಕಪ್ ರವಾ ಐತ್ರಿ, 1 ಕಪ್ ಸಾಬುದಾನಿ ಅದಾವ್ರಿ. ಸಾಬುದಾನಿ ಏನೈತಿ, ರಾತ್ರಿ ನಾನು ನೆನೆ ಇಟ್ಟಿದ್ದೀವಿ, ಬೆಳಿಗ್ಗೆ ಚಲೋ ತಂಗೆ ಬಸದ್ ತಕ್ಕೊಂಡ ಈಗೇನ ರವಾ ಹಾಕಿ ತಿರ್ವಾಕತ್ತೀವ್ರಲ್ಲ, ಅದ್ರ ಜೊತೆ ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ನೀರೆಲ್ಲ ತೆಗೆದ್ ಕೇಸಿಂದ ಈ ರೀತಿ ಕಾಳು ಅಷ್ಟ ಹಾಕಾಕತ್ತೀವ್ರಿ ನಾವು. ಅಲ್ಲೇ ಅಲ್ಲಿಗೆ ಅಲ್ಲೇ ಅಲ್ಲಿಗೆ ಹಪ್ಪಳದಾಗ ಇವು ಕರದಿಂದ ಭಾಳ ಚಂದ ಅನಸ್ತಾವ್ರಿ, ಮುತ್ತು ಮುತ್ತಿಟ್ಟಂಗ ಅನಸ್ತಾವ್ರಿ ಇವು. ನೋಡ್ರಿ, ಈ ರೀತಿ ಅಷ್ಟು ತೊಳೆದಿಟ್ಕೊಂಡಂಥ ಸಾಬುದಾನಿ ಅಷ್ಟು ಸೇರ್ಸಾಕತ್ತೀವಿ ನೋಡ್ರಿ. ಈ ರೀತಿನೂ ಮಾಡಿ ನೋಡ್ರಿ, ಹಪ್ಪಳಂತೂ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ, 2 ಕಪ್ ರವಾ 1 ಕಪ್ ಸಾಬುದಾನಿಗೆ 5 ಚೇರಿಗೆ ನೀರು ಹಾಕಿವ್ರಿ. ನಮ್ಗೆ ಒಂದು ಸ್ವಲ್ಪ ಗಟ್ಟಿ ಅನಿಸ್ತ್ರಿ, ಯಾಕಂದ್ರೆ ಅದನ್ನೇನು ತೋರಿಸಿಲ್ಲ. ಮತ್ತೊಂದು ಚರಿಗೆ ಬಿಸಿ ನೀರ ಕಾಸಿ ಹಾಕಿವ್ರಿ. ಟೋಟಲ್ ಆಗಿ 6 ಚರಿಗೆ ನೀರು ಹಾಕಿವ್ರಿ ನಾವು. ಅದನ್ನು ಹೇಳಾಕ್ತೀವ್ರಿ ಈಗ, ಯಾಕಂದ್ರೆ ಅದನ್ನ ತೋರಿಸಿಲ್ಲ. ಫಸ್ಟ್ ನಾವು 5 ಚರಿಗೆ ಇಟ್ಟಿದ್ದೀವ್ರಿ.
ಅಂದ್ರ ಅಳ್ಳಕ ಚಲೋ ಆತ್ರಿ ಇದು ಹಪ್ಪಳ ಹಾಕಾಕ. ಐದ ಚರ್ಗಿಗೆ ನಾನು ಒಂದು ಸ್ವಲ್ಪ ಗಟ್ಟಿಯಾಗಿತ್ರಿ ಅದು. ನೋಡ್ರಿ, ಈಗ ಈ ರೀತಿ ಕುದಿಬೇಕ್ರಿ ಅದು ಫುಲ್ ಕಳ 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 ಅಂದ್ರನ ಚಲೋ ಆಕಾವ್ರಿ. ನೋಡ್ರಿ, ಈಗ ಇಲ್ಲಿ ಕುದಿದು ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಕುದಿ ಮುಂದ ಎಳ್ಳು ಹಾಕಾಕತ್ತೀವ್ರಿ ನಾವು. ಕರಿವಿದ್ರ ಕರಿವಿ ಹಾಕ್ರಿ, ಕರಿವಿಲ್ಲ ಅಂದ್ರೆ ಬಿಳಿವಿ ಆದ್ರೂ ಹಾಕ್ಬೋದು. ನಾವು ಎರಡು ಥರ ಒಂದು ಸ್ವಲ್ಪ ಮಿಕ್ಸ್ ಇದ್ದು ರೀ ಹಾಕಿದೀವಿ ನೋಡ್ರಿ. ಹಾಕಿದ್ದಿಂದ ಒಂದು ಸ್ವಲ್ಪ ಈ ರೀತಿ ಕುದಿಬೇಕು. ಇಲ್ಲಪ್ಪ ಅಂದ್ರೆ ತೆಳಗೆ ಇಳಿಸಿಂದನು ಹಾಕ್ಬೇಕ್ರಿ ಆರಿದ್ದಿಂದ. ಇದು ನೋಡ್ರಿ, ಈಗ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, 2 ಸ್ಪೂನ ಜೀರಿಗೆ ಹಾಕಿದೀವಿ ರೀ. ಹಾಕಿದ್ದಿಂದ ಮತ್ತೊಂದು ಸ್ವಲ್ಪ ಈ ರೀತಿ ಚಲೋ ತಂಗೆ ತಿರ್ವ್ಯಾಡ್ಕೋಬೇಕ್ರಿ, ಎಲ್ಲ ಕಡೆ ಮಿಕ್ಸ್ ಆಗುವಂಗ. ಹಪ್ಪಳಂತೂ ಭಾರಿ ಬೆಸ್ಟ್ ಆಕವ್ರಿ. ಹಾಕು ಮುಂದೆ ಎಷ್ಟು ತೆಳ್ಳಗ ನಾವು ಹಾಕಿ ತಿಡಿದ್ರೂ ಸಹಿತ ಅಷ್ಟು ಚಂದ ಎದ್ದು ಬರ್ತಾವ್ರಿ. ನೋಡ್ರಿ, ಇಲ್ಲೇ ಹಾಕು ತೋರ್ಸಾಕತ್ತೀವಿ ನೋಡ್ರಿ. ಇಷ್ಟ ಇಷ್ಟು ತಗೊಳ್ದು ಈ ರೀತಿ ತೆಳ್ಳಗ ಅರ್ಧ ತೀಡಿ ಬಿಡೋದ್ರಿ ಪೂರ್ತಿ. ಇವೇನಪ್ಪ ಇಷ್ಟು ತೆಳಗ ತೀಡಿದ್ರೆ ಹೆಂಗೆ ಬಿಟ್ಟು ಬರ್ತಾವ ಅನ್ಬೇಡ್ರಿ. ಅವತ್ತು ಬರಲಿಲ್ಲ ಅಂದ್ರೆ ಮರುದಿವ್ಸ ಅಂತೂ ಪೂರ್ತಿ ಬಾಯಿ ಬಿಡ್ತಾವ್ರಿ ಅವು ತಾವ. ಅವತ್ತಂತೂ ತೆಗಿಬಾರ್ದ್ರಿ, ಮರುದಿವ್ಸನ ತೆಗಿಬೇಕ್ರಿ ಅವತರ್ನ. ಭಾಳ ಚಂದ ಎದ್ದು ಬರ್ತಾವ್ರಿ ಇವು. ನಾನು ಅದನ್ನ ಅನ್ಕೊಂದಿನ್ರಿ, ಇವು ಹೆಂಗೆ ಹೇಳ್ತಾವು ಅಂತ ಹೇಳಿ. ನೋಡ್ರಿ, ಈಗ ಎಷ್ಟು ದೊಡ್ಡ ಹಾಕಿದೀವಿ ನಾವು. ಅಷ್ಟ ಒಂದು ಸ್ವಲ್ಪ ಅರ್ಧ ಚಮಚ ಅಷ್ಟ ಹಾಕಿ ಈ ರೀತಿ ದೊಡ್ಡ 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 ಮಾಡಿದೀವಿ ರೀ. ನೋಡ್ರಿ, ಈಗ ಅದ್ರ ತುಂಬ ನೋಡ್ರಲ್ಲ ಜೀರಿಗೆ ಎಳ್ಳ ಎಷ್ಟು ಚಂದ ಕಾಣಕತ್ಯಾವು. ಕರದಿಂದು ಅಷ್ಟ ಚಂದ ಅನಿಸ್ತಾವ್ರಿ ಇವು. ಇದ್ರ ಹಾಕುದ್ರಿ, ಹಾಕಬೇಕತ್ತೇನಿಲ್ಲ, ಇಲ್ಲ ಆದ್ರೆ ಹಂಗ ಉಪ್ಪಷ್ಟ ಹಾಕಿ ಮಾಡ್ಬೋದ್ರಿ ಅದೇನ. ನೋಡ್ರಿ, ಟೋಟಲ್ ಆಗಿ ನೋಡ್ರಿ, ಇದು 3 ಕಪ್ ರವದ್ದು ಎಲ್ಲ ಹಾಕಿದೀವಿ ನೋಡ್ರಿ ನಾವು ರವಾ ಸಾಬುದಾನಿದ. ನೋಡ್ರಿ, ಈ ರೀತಿ ಅವೇನು ಒಂದು ಹಪ್ಪಳ ಸೀಳಿಲ್ರಿ ಮತ್ತು. ನೋಡ್ರಿ, ಈಗ ಸಾಯಂಕಾಲ ಅನ್ಗುಡ್ದ ಈ ರೀತಿ ಕಲರ್ ಚೇಂಜ್ ಆಗಿಬಿಟ್ಟವ್ರಿ ಇವು. ನೋಡ್ರಿ, ಇಲ್ಲೇ ಅಷ್ಟು ಬಿಡಿಸ್ಕೊಂಡ್ ಬಂದೀವ್ರಿ ನಾವು ಅದ್ರಾಗಿನು. ನೋಡ್ರಿ, ಯಾವ ರೀತಿ ತೆಳ್ಳಗಾಗ್ಯಾವು ಮತ್ತು ಎಷ್ಟು ಚಂದ ಇದ್ದಾವ ನೋಡ್ರಿ. ಒಂದು ಕಟ್ಟಾಗಿಲ್ಲ. ನಾ ಏನ ಹಾಳಿಗೆ ಎಣ್ಣಿನೂ ಹೆಚ್ಚು ಹಾಕಿಲ್ರಿ, ಮತ್ತು ಹಂಗ ಹಾಕೇನ್ರಿ.
ನೋಡ್ರಿ, ಈ ರೀತಿ ಅಷ್ಟು ಬಂದಾವ್ರಿ ಅವು. ಇನ್ನು ಜಾಸ್ತಿ ಅದಾವ್ರಿ ಇವು. ನಾವು ಬುಟ್ಟ್ಯಾಗ ಇಷ್ಟ ತುಂಬಿಟ್ಟದೀವಿ ಈಗ. ನೋಡ್ರಿ, ಈಗ ಕರಿದಿಂದ ಅಲ್ಲಲ್ಲಿಗೆ ಸಾಬುದಾನಿ ಎಷ್ಟು ಚಂದ ಅನ್ನಿಸ್ತಾವ ಅಂದಿರಿ ಅವು ಹಪ್ಪಳದಾಗ, ಭಾರಿ ಮಸ್ತ್ ಹತ್ತಾವು. ನೋಡ್ರಿ, ಈಗ ಎಣ್ಣೆ ಕಾದತಿ, ಕರಿಯಾಕತ್ತೀವಿ ನೋಡ್ರಿ ಹಪ್ಪಳ. ಅದಕ್ಕೇನು ಸೋಡಾ ಹಾಕಿಲ್ಲ, ಬೇಕಿಂಗ್ ಪೌಡ್ರ್ ಅತ್ತೆ ಸಿಗ್ತೈತಿ ಅದನ್ನು ಹಾಕಿಲ್ಲ, ಏನೂ ಹಾಕಿಲ್ರಿ. ನುಸ್ತಾ ಉಪ್ಪ, ಜೀರಿಗೆ, ಎಳ್ಳ ಇಷ್ಟ ಹಾಕೇನ್ರಿ. ನೋಡ್ರಿ, ಎಡ್ಡೆಡ್ ದೊಡ್ಡ ಆಗ್ಯಾವು. ಎಣ್ಣೆ ಮಾತ್ರ ಉರಿ ಅಗ್ದಿ ಸ್ಲೋ ಇಟ್ಟು ಕರಿಬೇಕ್ರಿ. ಒಂದು ಸ್ವಲ್ಪ ಕಡಕಂಗೆ ಕಾಸ್ಕೋದು ಮುಗೀತ್ರಿ. ಆ ನಂತರ ಅಗ್ದಿ ಸ್ಲೋ ಇಟ್ಟು ಕರಿಬೇಕ್ರಿ, ಯಾಕಂದ್ರೆ ಭಾರಿ ತಿಳು ಆಕ್ಕವ್ರಿ ಇವು. ನೋಡ್ರಿ, ನೀವು ಮಾಡ್ಕೊಂಡು ನೋಡ್ರಿ ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಯಾವ್ಯಾವ ಮಾಡ್ತಿರ್ತೀರಿ ನಮಗೂ ಒಟ್ಟು ಹೇಳ್ರಿ, ನಾವು ಮಾಡ್ತೀವ್ರಿ. ಈಗಾಗಲೇ Ammana aduge ಚಾಲನ್ದಾಗ ಟೊಮೆಟೊ ಹಪ್ಪಳ ಮಾಡಿ ತೋರ್ಸೇನ್ರಿ. ಮತ್ತು ಈಗ ರವದ್ದು ಸಾಬುದಾನಿ ಇವು ಆತ್ರಿ, ಮೊಸರುಗಾಯಿ ಮಾಡಿ ತೋರ್ಸೈತ್ರಿ, ಮೆಣಸಿನ್ಕಾಯಿದು ಎಲ್ಲ ಥರ ಮಾಡಿದೀವ್ರಿ. ಬಟಾಟೆ ಚಿಪ್ಸ್ ಹಾಕಿದ್ವು. ಒಂದ್ಸಲ ಹೋಗಿ ನೋಡಿ ಬರ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.